ಬೆಳ ಬೆಳಿಗ್ಗೆ ನೋಡಿ ನನ್ನ ಮಕ್ಕಳು ಚಳಿ ಒಂದು ಬೆಡ್ಶೀಟ್ ಹೊಸ್ಕೊಂಡಿದ್ದಾರೆ. ಬೆಳಿಗ್ಗೆ ಆರು ಗಂಟೆಗೆ ಎದ್ದಿದ್ದಾರೆ ಇವತ್ತು ಚಳಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೆ ನೋಡಿ ಬೆಳ ಬೆಳಿಗ್ಗೆನೆ. ಏನು ಮಾಡ್ತಿದ್ದೀಯ ರಿಷಿ?
ಬರಿತಾ ಇದೀನಿ.
ಏನು ಬರೀತಾ ಇದೀಯಾ?
Answer the following.
ಆಯ್ತು ಬರೀ. ನೀನೇನು ಮಾಡ್ತಿದ್ಯಾ ಮೆಕ್ಯಾನಿಕ್ಕು ಶ್ಯಾಮ? ಏಯ್, ಏನು ಮಾಡ್ತಿದ್ಯಾ? ಹಾಂ ಹಾಂ, ಏನು ಮಾಡ್ತಿದ್ಯಾ ನೀನು? ನಂಗೆ ಹೊಡಿತೀಯ ಹೊಡಿತಿದ್ದೀರ ಶ್ಯಾಮ? ಹಾಂ ಹಾಂ, ನೋಡಲ್ಲ ಅಕ್ಕ ಬರೀತೀನಿ, ನೀನು ಬರೀ.
ಅರೆ ಮೇಲೆ
ಹಾಂ, ಎಲ್ಲ ಮನೆಯಲ್ಲ ಚಲಾಪಿಲ್ಲಿ ಮಾಡಿದ್ಯಲ್ಲ ಪಾಪ ಶ್ಯಾಮ. ಏನಿದು?
ಗೊತ್ತಿಲ್ಲ.
ಟೊಮೆಟೊ ಗೊಜ್ಜು.
ಹುಚ್ಚ ನಂಗೆ ವಾಡ್ ನಂಗೆ ಬೆಳ್ ಬೆಳಗ್ಗೆ ನನ್ಗೆ.
ಏನು ಮಾಡ್ತೀಯಾ? ಏನು ಮಾಡ್ತೀಯಾ? ಏನು ಮಾಡ್ತೀಯಾ? ಹ್ಞೂ, ಅಕ್ಕ ಬರ್ತಾಳೆ ಇವತ್ತು.
ಅಕ್ಕ ಇವತ್ತು ಬರಲ್ಲ.
ಆಯಿತು, ನಾಳೆ ಏನು ತರಕ್ಕೆ ಹೋಗ್ಬೇಕಾ? ಎಳ್ಳು ಬೆಳೆ ತರಕ್ಕೆ ಹೋಗ್ಬೇಕಾ ನಂಜನಗೂಡಿಗೆ?
ಬೇಡವಾ?
ಆಯ್ತು, ಯಾರು ಬೆಳಗ್ಗೆ
ನೋಡು ಮಕ್ಕಳಿಗೆ ಅದು ಬೇಡವಾ ನೋಡು.
ಆ ಥರನಾ? ಸಂಜೆ ಹೋಗ್ಬೇಕಾ ಬೆಳಗ್ಗೆ ಹೋಗೋದಾ? ಎಷ್ಟು ಗಂಟೆಗೆ? ನಾಳೆ ಬೆಳಗ್ಗೆನಾ? ಓಕೆ, ಹೋಗೋಣ. ಆಯ್ತು, ಹೋಯ್ತು ನನ್ನ ವಾಚು, ಹೋಯ್ತು ಹೋಯ್ತು. ಟೈಮ್ ಎಷ್ಟು ಹೇಳ್ಬಿಟ್ಟು ನೀನು ನೋಡೋದು ಎಷ್ಟು ಹೇಳ್ಬಿಟ್ಟು?
ಪಪ್ಪ,
ಹಾಂ, ಏನು
ನೀನು ಯಾಕೆ ನೀನು ಊಟ ತಿನ್ನಲ್ವಾ?
ಬರೀ ನೀನು ಮಾತಾಡ್ತಿರ್ಬೇಕಾದ್ರೆ ನೀನು ಬರಿಬೇಕು ಸುಮ್ಮನೆ.
ನೀನು
ನಾನು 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 ಈಗ ಕೆಲ್ಸಕ್ಕೆ ಹೋಗ್ಬೇಕು, ಮಕ್ಕಳು ತೊಳಿತೀನಿ. ನೀನು ಬರೀ ನೀನು.
ನಾನು ಗುಂಟಪ್ಪ.
ಹಾಂ ಶ್ಯಾಮ, ಏನು ಮಾಡ್ತೀಯ ನೀನು? ಹೋಯ್ತು ನನ್ನ ವಾಚ್ ಹೋಯ್ತು. ಟೈಮ್ ಎಷ್ಟು ಹೇಳ್ಬಿಡು ಆಯ್ತು. ಟೈಮ್ ಎಷ್ಟು ಹೇಳ್ಬಿಡು. ಟೈಮ್ ಎಷ್ಟು ಹೇಳ್ಬಿಡು ಆಯ್ತು. ಎಷ್ಟು ಹೇಳು ಟೈಮು?
ಅಮ್ಮ ಅಮ್ಮ ವೈಲಿದೇನು?
ಹಾಂ, ಎಷ್ಟು ಹೇಳ್ಬಿಡು. ಹಾಂ, ಟೈಮ್ ಎಷ್ಟು ಹೇಳ್ಬಿಡು ಆಯಿತು. ಟೈಮ್ ಎಷ್ಟು?
What W H A T what what was happening to the coconut tree because ಸುಂಬುಡತೆಗೆ
ಹತ್ತುವರೆನಾ ಒಂಬತ್ತುವರೆನಾ? ಎಷ್ಟು ಎಷ್ಟು? ಆಯ್ತು, ಒಂದು ಎರಡು ಮೂರು. ತುಪ್ಪ ಹಾಕಲ್ವಾ?
ತುಪ್ಪ ತಂದ್ಕೊಟ್ಟಿಯಾ? ನೀ ತಿಂದಿಯಾ?
ಏನ? ಹಾಂ ಹಾಂ, ತತ್ತಿನ ಹಾಕೊಡು ಆಯ್ತು.
ತಗಬಾ, ತಂದ್ಬಿಟ್ಟು ಆಮೇಲೆ ಕೇಳು, ಹಾಕೊಡ್ಬೇಡ ಹಾಕೊಡಲ್ವ ಅಂತ.
ಹಾಂ ಹಾಂ, ಚಟ್ನಿ ಚಟ್ನಿ ನಂಗೆ.
ಕಾಯಿ ತಿಂದ್ರೆ ಎದೆ ನೋವು, ಅರಿಶಿನ ತಿಂದ್ರೆ ಗುಂಡು ನೋವು, ಅದೇನೋ ತಿಂದ್ರೆ ಮೊಂಡು ನೋವು.
ಹಾಂ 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 ಹಾಂ, ಚಟ್ನಿ ಮಾಡ್ಬಿಡ್ರಪ್ಪ.
ನಿಂಗೇನಾಕರು?
ಆಗಲ್ಲ.
ಇರ ಮಗನ, ಏನ ಏನ ನಿನ್ ಕತೆ? ಯೂಟ್ಯೂಬ್ ಹಾಕಲ್ಲ ಕಣ, ಯೂಟ್ಯೂಬ್ ಹಾಕಲ್ಲ ನಾನು. ಇಂಟರ್ನೆಟ್ ಇಲ್ಲ ಹೋಗೋದಕ್ಕೆ ಇರೋದು ಒಂದು ಒಂದು ಜಿ ಬಿ ಅಷ್ಟೇ.
ಹಾಕೊಟ್ಬಿಡು, ಅವ್ರಿಗಿಂತ ಹೆಚ್ಚ ನಿಂಗೆ ಒಂದ್ ಜಿ ಬಿ.
ನನಗೆ ರಾತ್ರಿಗಿಲ್ಲ ನನಗೆ.
ನಿನ್ ತಮ್ಮನ್ ತಕ ಹೋಯ್ತಿಯಲ್ಲ, ಅಲ್ಲಿ ಹಾಕಿಸ್ಕೋ.
ಹಾಂ ಆಯ್ತು ಬಿಡು, ಮಮ್ಮಿ ಹಾಕೊಡುತ್ತ. ಹಾಂ ಓಕೆ. ಹೇಯ್, ಏನು ಮಾಡ್ತಿದೀಯ? ಹೋಜು ಬೇಗ. ಏನಾ ಚೆನ್ನಾಗಿ ಚಪಾತಿ? ಹಾಂ, ಹೋಗಲ್ಲ ನೀವಿಬ್ರು? ಹಾಂ ಹಾಂ. ನಮ್ಮ ಮಿಸ್ಸಸ್ ಚಪಾತಿ ಮಾಡಿದ್ದಾರೆ. ಚಪಾತಿ ತಿನ್ಕೊಂಡು ನಾನು ಕೆಲಸಕ್ಕೆ ಹೊರಡ್ತಾ ಇದ್ದೀನಿ. ಮತ್ತು ನನ್ನ ಮಕ್ಕಳು ಚಪಾತಿ ತಿಂತಾ ಇದ್ದಾವೆ ಅಲ್ಲಿ ನೋಡಿ. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ತಲೆ ಕೆಟ್ಟಿದ್ದ, ಕರೆಕ್ಟಾಗಿ ಮಾತಾಡೋದು ಕಲಿ ಫಸ್ಟು.
ಬಿಸಿನೀರನ್ನ ಕಾಯ್ಸೋಕ್ಕೆ ವಾಟರ್ ಕೂಲರ್ ಇರೋದು ಹಾಕೋಕ್ಕಾಯ್ತಾನಿಲ್ವ ಅಂತ ಅಂದೆ.
ನೋಡಲಿ.
ಹಾಂ ಹಾಂ, ನಾ ಕುಡಿತಿದ್ದೆ.
ಏನ್ ನೀ ಹಾಗಾದ್ರೆ ಅದಕ್ಕೆ ಬಿಸಿನೀರಿಗೆ ಮಿಕ್ಸ್ ಮಾಡ್ಕೊಡ್ತೀನಿ, ತಗೊಂಡೋಗು.
ನಂಗೆ ಫುಲ್ ಬಿಸಿ ಬೇಕಪ್ಪ.
ಅಲ್ಲ, ಸುಟ್ಟೋಯ್ತಿದೆ.
ಆಯ್ತು, ಹಾಕು, ಅರ್ಧ ಹಾಕು, ಅರ್ಧ ಮಗು. ಏಯ್ ಹೇಯ್, ತಿನ್ನ ತಿನ್ನ ಫಸ್ಟು. ಬರೀ ಟಿ ವಿ ನೋಡೋದು ತಿನ್ನ. ಇವಳು ಅಷ್ಟೇ, ಅವ ತಿಂದ ಇಲ್ಲ ಅವ.
ಇವ್ರಿಗೆ ಯಾವಾಗಲೂ ಟಿ ವಿ ಹಾಕಿರಬೇಕು. ಟಿ ವಿ ಹಾಕಿದ್ರೇ ನೋಡ್ಕೊಂಡು ತಿಂಡಿ ತಿನ್ನೋದು, ಊಟ ಮಾಡೋದು.
ಜಾಗ ಬಿಡೋಲ್ಲ, ಏನು ಮಾಡ್ತೀಯಾ ಮಗ್ನೆ?
ಇದೊಂದು ಎಲ್ಲರ ಮನೇಲೂ ಈ ಥರ ಆಗ್ಬಿಟ್ಟಿದೆ ಏನೋ ಗೊತ್ತಿಲ್ಲ, ನಮ್ಮ ಮನೇಲಿ ಮಾತ್ರ ಡೈಲಿ ಹಾಕಿರ್ಬೇಕು ಟಿ ವಿ ಅವ್ರು ತಿನ್ನೋಕ್ಕಿರ್ಬೇಕಾದ್ರೆ.
ಬಾಯ್ ಬಿಸಿ ಹಾಯ್.
ತಿಂಡಿನೇ ತಿನ್ನಲ್ಲ. ಹಾಗೆಯೇ ಮಿಸ್ಸಸ್ ಹತ್ರ ಸ್ವಲ್ಪ ಜಗಳ ಆಡ್ಬಿಟ್ಟು ಸಂಕ್ರಾಂತಿ ಹಬ್ಬದ ಬಗ್ಗೆ ಅದು ಬಟ್ಟೆ ಗಿಟ್ಟೆಲ್ಲ ತಗೊಡು ಅಂದರೆ ಸ್ವಲ್ಪ ದುಡ್ಡು ಕೇಳಿದ್ರು.
ನಿನ್ನ ಥರ ಲೂಜು ಎಲ್ಲೂ ಇಲ್ಲ.
ಯಾಕೆ
ಅದಕ್ಕೆ ದುಡ್ಡಿಲ್ಲ ಅಂತ ಸ್ವಲ್ಪ ಜಗಳ ಆಡ್ಬಿಟ್ಟು ಜಗಳ ಆಡ್ತಾಯಿದ್ದೀನಿ, ನೀವು ಕೇಳಿಸ್ಕೊಳ್ಳಿ.
ನಾನು ಬೇರೆ ಯಾರ್ದೋ ಮನೆ ತೋರಿಸಿದ್ರೆ ನೀನು ತಗೊಂಡೆ ಅವ್ರ ಮನೆ ಅಂತಿದ್ಯಲ್ಲ.
ಹಂಗಲ್ಲ, ಹಿಂದೆ ಮನೆ ರೆಡಿ ಮಾಡ್ತಿದ್ರಲ್ಲ, ಅದಕ್ಕೆ ಕೇಳಿದೆ.
ಹ್ಞೂ,
ಅಂದ್ರೆ ಏನ್ ಬೇಕಾದ್ರೆ ನಂಬಿಸ್ಬೋದು ಅಂತ ಅಲ್ವಾ ನೀನು? ನಂಬಿಸ್ಬೋದು.
ಆ ಚಟ್ನಿ ಮಾಡಿರಲಿಲ್ಲ ನೀನು, ಚಟ್ನಿ ಮಾಡಿರಲಿಲ್ಲ.
ಹಾಂ, ಚಟ್ನಿಗೆ ಕಾಯಿನ ಒಂದು ಹೋಳೈತೆ. ಸಂಜೆಗೆ ಸಾಂಬಾರು ಬೇಡವಾ?
ಹ್ಞೂ,
ಹಸಿ ಕಾಯಿ ಸಾಂಬಾರ್ಗೆ
ಓಪನ್ ಹಾಕಿ ಚ ಕಾಯಿ ತರಬೇಕಾಗಿತ್ತಲ್ಲಿ.
ತಗೊಬರ್ಬೇಕಿತ್ತು. ಈಗ ಸಂಜೆಗಾಯ್ತು, ನಾಳೆ ಪೂಜೆಗೆ ಅಂಗಡಿಗೆ ಹೋಗಿ ತರ್ಬೇಕಲ್ಲಿ. ಒಂದು ಕಾಯಿ ಐವತ್ತು ರೂಪಾಯಿ ತಂದು ಕೊಡ್ಬೇಕು ತಗೋ.
ಸಂಜೆ ಹೋಗೋಣ, ಸಂಜೆ
ಸಂಜೆಗೆ ನೀ ಎಲ್ಲಿ ಬಂದಿಯಾ?
ಮತ್ತೆ ಹೋಗೋಣ.
ಬರೋದೇ ಏಳು ಗಂಟೆಗೆ.
ಅಕ್ಕ ಬರ್ತಾರಲ್ಲ, ಮಕ್ಕಳು ಬಿಟ್ಟು ಹೊಂಟೋಗೋಣ.
ಅಕ್ಕ ಇವತ್ತೆಲ್ಲಿ ಬರ್ತಾರ? ಹುಚ್ಚನಂಗಾಡ್ತಿದ್ಯಲ್ಲ.
ಇವತ್ತು ಬರೋಕ್ಕೆ ಹೇಳೋಣ,
ಇವತ್ತೈತೆ ಗೊತ್ತಲ್ಲವ?
ಹೇಳು ಬರೋಕ್ಕೆ. ಅಲ್ಲಿ ಎಲ್ಲ ರಶ್ ಇರುತ್ತೆ, ಅಲ್ಲಿ ಹೋಗಿ ತಗೊಬರೋಣ. ನಾಳೆ ಫುಲ್ ರಶ್ ಇರುತ್ತೆ. ಇವತ್ತೇ ಹೋಗ್ಬಿಟ್ಟು ಈ ಕಾಯಿ ಏನು ಅದು ಎಲ್ಲೂ ಬೇಡ ಖುಷಿ ಅಪ್ಪ.
ಪೂಜೆ ಸಾಮಾನೆಲ್ಲ ತಕೋಟಿಯಾ?
ಇದೇ ದುಡ್ಡು ಅಷ್ಟೇ ಇರೋದು ನನ್ನ ಹತ್ರ.
ಎಷ್ಟು?
ಇಲ್ಲದ ಅದೆಲ್ಲ ಅಷ್ಟೇ ದುಡ್ಡು ಹತ್ರ ಒಂದು ರೂಪಾಯಿನೂ ಇಲ್ಲ.
ಎಷ್ಟು ಕೊಡ್ತೀಯಾ ಪೂಜೆಗೆ ಸಾಮಾನ್ಗೆಲ್ಲಕ್ಕೂ?
ನಿಂಗೆ ಐದು ಸಾವಿರ ಕೊಟ್ಟಿದ್ದಲ್ಲ ಅಷ್ಟೇ, ಅಷ್ಟೆಲ್ಲ ತಗೋಬೇಕು. ನನಗೆ ಎಕ್ಸ್ಟ್ರಾ ದುಡ್ಡಿಲ್ಲ, ಎಕ್ಸ್ಟ್ರಾ ದುಡ್ಡಿಲ್ಲ ರೂಪ.
ಹಲೋ ಸರ್, ಅದು ಮನೆಗೆ ಅಲ್ಲ, ಮನೆಗೆ ಮೂರು ಸಾವಿರ ರೂಪಾಯಿ ಕೊಟ್ಟೆ ಅದರಲ್ಲಿ. ಮತ್ತೆ ಐದು ಸಾವಿರ ಐದು ಸಾವಿರ ಇಲ್ಲಿ ಇನ್ನೂ ಅಕೌಂಟ್ಗೆ ಹಾಕಿಲ್ಲ. ಅದನ್ನ ಅದು ಹಾಕ್ದೆ ನಾನು ಒಪ್ಕೊಳ್ಳಲ್ಲ ಐದು ಸಾವಿರ ಅಂತ.
ಈಗ ಹಾಕ್ತೀನಿ ಈಗ.
ಹಾಕಿದ ಮೇಲೆ ಹೇಳು ಐದು ಅಂತ, ಅಲ್ಲಿ ಗಂಟ ಹೇಳ್ಬೇಡ.
ಆಯಿತು ಬಿಡು.
ಹ್ಞೂ,
ಹಬ್ಬ ಬಂದರೆ ಸಿಕ್ಕಾಪಟ್ಟೆ ಖರ್ಚು, ಹೊಸ ಬಟ್ಟೆ.
ಅದು ಐದು ಸಾವಿರ ಏನು ಕೊಡಿಸ್ತೀಯಾ?
ಇಲ್ಲ
ಮನ್ಸು ಕೂತ್ಕೊಂಬಂತೆ. ಈಗ ಐಬ್ರೋಗೆ ತೆಗ್ದಿಲ್ವಲ್ಲ ಅಂತ ಬೇಜಾರಾಯ್ತದ ನನಗೆ.
ತೆಗೇನ ಬಿಡೋರ್ಗೊಂದು ನಾನು ನಾನ್ನೂರು ರೂಪಾಯಿ ತೆಗೇನ.
ಇವತ್ತು ತೆಗಿಸ್ತೀಯಾ?
ಇದ್ರಲ್ಲಿ ತಕೊಳ್ಳೋ.
ಏ ಅದು ರೇಷನ್ಗೆ ಈಗ ಎಣ್ಣೆ ಎಲ್ಲ ತಂದಿಲ್ವಾ?
ಆ
ಬೇಡವಾ ನಿನಗೆ? ತಿಂಗ್ಳಿಗೆ ನೀನು ಕೊಡ್ತೀಯಾ?
ಆಯ್ತು ಬಿಡು, ಆಯ್ತು
ಓ, ಇದ್ರೊಳ್ಳೆ ಎಲ್ಲಕ್ಕೂ ಇದ್ರೊಳ್ಳೆ ಎಲ್ಲಕ್ಕೂ ತಿಂಗಳು ಗಂಟೆ ಐದು ಸಾವಿರ ರೂಪಾಯಿಲಿ ನೀವು ಕ್ವಾಣ ಒಳಗೆ ಮಾಡಾರ ಎಲ್ಲನೂ.
ಮಾಡ್ಬೇಕಪ್ಪ. ಇನ್ನೇನೆ ಸಂಸಾರ ಮಾಡೋದು ನೀನು?
ಒಂದ್ಸರಿ ಅದ್ರಲ್ಲಿ ಮೂರು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಲ್ಲಿ ಏನು ಮಾಡಬೇಕು? ಅದರಲ್ಲಿ ಮೂರು ಸಾವಿರ ರೂಪಾಯಿ ರೇಷನ್, ಇನ್ನು ಎರಡು ಸಾವಿರ ರೂಪಾಯಲ್ಲಿ ಏನು ಮಾಡಬೇಕು?
ಆಯ್ತು, ಸ್ವಲ್ಪ ಸ್ಮೈಲ್
ಇನ್ನು ರೇಷನ್ಗಾಗಿಲ್ಲ ಐದು ಸಾವಿರ ರೂಪಾಯಿ ಚೀಟಿ ಕಟ್ಟಿದ್ರಲ್ಲ, ಅದು ಐದು ಸಾವಿರ ಆಯಿತು. ರೇಷನ್ಗೆ ಎಲ್ಲಿ ಕೊಟ್ಟಿದ್ಯಾ ಇನ್ನುವೇ?
ಕೊಡೋಣ ಆಯಿತು, ಸುಮ್ಮನೆ ಆಯ್ತು ಕೊಡೋಣ.
ಮತ್ತು ಸುಮ್ಮನೆ ರೈಸ್ ಮಾಡಿಸ್ಬಾರ್ದು, ಸುಮ್ಮನೆ ಕೆಣ್ಕಿ ಕೆಣ್ಕಿ.
ನೀನು ಜಾಸ್ತಿ ನಗ್ಬೇಡ ಅಷ್ಟೇ, ನಗ್ಬೇಡ, ನಗಕ್ಕೆ ಹೋಗ್ಬೇಡ ರೂಪ, ನೀನು ನಗ್ಬೇಡ ಬೇಡ.
ಲೋಫರ್.
ಶ್ಯಾಮ ತಿಂದ? ನೀವು ಟಿ ವಿ ನೋಡ್ಕೊ ತಿಂತಾರಿ, ಸುಮ್ಮನೆ ತಿನ್ಬೇಡಿ, ಇನ್ನು ಸ್ಕೂಲ್ ಟೈಮ್ ಆಯಿತು.
ಅಲ್ಲ ಆಯ್ತಲ್ಲ, ತಿನ್ನು. ಅದಕ್ಕೆ ತಟ್ಟು ನೋಡಿ, ಈ ಕಡೆ ಎಲ್ಲ ಗೊಜ್ಜು ನೋಡಿಲಿ.
ಏ ನೀನು ಹ್ಞೂ
ಮಂಗಳವಾರ.
ಕಾಸು.
ಹ್ಞೂ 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 ರೂಪಾ ಬರಲಾ ಬರಲಾ?
ಏ ಹೋಗ ಹೋಗ. ಏ
ಆಯಿತು, ನೀನು ಮನೇಲಿ ಒಬ್ಳೆ ಆರಾಮಾಗಿರ್ತೀನಿ ಏನಪ್ಪ, ನಮ್ಗೆ ಕಳಿಸ್ಬಿಟ್ಟು.
ನೀನು ಬಾಕ್ಲಾಕ್ಬಿಟ್ಟು ಕೂತ್ಕೋ ಜಾಗ, ಇಬ್ರು ಕೂತ್ಕೊಂಡು ಪಗಡೆ ಆಡವ.
ಆಯ್ತು ಬಾಯ್, ಹೋಗ್ತೀನಿ ಕೆಲಸಕ್ಕೆ.
ಹಾಯ್ ಫ್ರೆಂಡ್ಸ್, ಇವತ್ತಾಗಿತ್ತು ಇದು ಮಿನಿ ವ್ಲಾಗ್.
ಸುಮ್ಮನೆ ಆಯ್ತು, ಕಚ್ಬೇಡ.
ಇವತ್ತು ನಾನು ನಾಷ್ಟ ತಿಂಡಿ ತಿನ್ಕೊಂಡು ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Audio Jungle.